ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವಂತಹ ಬಾಲರಾಮನ ಮೂರ್ತಿಗೂ ಮೈಸೂರಿಗೂ ಸಾಕಷ್ಟು ರೀತಿಯಲ್ಲಿ ನಂಟಿದೆ. ಆ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದು ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು. ಆ ಮೂರ್ತಿಯ ಮೂಲ ಶಿಲೆ ಸಿಕ್ಕಿದಂತಹ ಪುಣ್ಯಕ್ಷೇತ್ರದಲ್ಲಿ ನಾವೀಗ ಇದ್ದೀವಿ. ಅದು ಹಾರೋಹಳ್ಳಿಯ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ನಾನೀಗ ತೋರಿಸ್ತಾ ಹೋಗ್ತೀನಿ. ಆ ಮೂಲ ಶಿಲೆಯ ಆ ಶಿಲೆಯ ಭಾಗವೇ ಇದಾಗಿರುವಂತಹದ್ದು. ಅಂದರೆ ಇದರದ್ದೇ ಮುಂದಿನ ಮುಂದೆ ಬೆಳೆದಿದ್ದಂತಹ ಶಿಲೆಯನ್ನು ತೆಗೆದು ಅದನ್ನು ಅಯೋಧ್ಯೆಗೆ ಕಳಿಸಿರುವಂಥದ್ದು. ಅಂದರೆ ಸುತ್ತಮುತ್ತ ಇಲ್ಲಿ ಹಾರೋಹಳ್ಳಿಯ ಸುತ್ತಮುತ್ತ ಸಾಕಷ್ಟು ಗಣಿಗಾರಿ ಕಲ್ಲು ಗಣಿಗಾರಿಕೆ ನಡೀತಿತ್ತು. ಅಂದರೆ ಆ ಸಂದರ್ಭದಲ್ಲಿ ಆ ಒಂದು ಬಾಲರಾಮನ ಮೂರ್ತಿ ಪ ಕೆತ್ತಲಿಕ್ಕೆ ಸೂಕ್ತವಾದಂತಹ ಕಲ್ಲುಗಳ ಹುಡುಕಾಟ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಈ ಶಿಲೆಯನ್ನು ನೋಡಿ ಅದನ್ನು ಪರೀಕ್ಷೆ ಮಾಡಿ ಇಲ್ಲಿಂದ ಅಯೋಧ್ಯೆಗೆ ಕಳಿಸ್ಕೊಟ್ಟಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಆ ಕಲ್ಲನ್ನು ಹೊರತೆಗೆದು ಅದನ್ನು ಅಯೋಧ್ಯೆಗೆ ಕಳಿಸ್ಕೊಡುವಂತಹ ನಿಟ್ಟಿನಲ್ಲಿ ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥ ಶ್ರೀನಿವಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೀನಿವಾಸ್ ಅವರು, ಹೇಗೆ ಇದು ಈ ಕಲ್ಲನ್ನು ಗುರುತಿಸಿದ್ದು, ಪತ್ತೆ ಹಚ್ಚಿದ್ದೆಲ್ಲ ಹೆಂಗೆ?
ಸರ್ ನಮಸ್ತೆ, ನಾನು ಶ್ರೀನಿವಾಸ್ ನಟರಾಜು ಅಂತ, ಗುಜ್ಜೇಗೌಡನಪುರ. ನಾವು ಇದೇ ಕೆಲಸ ಸರ್, ನಮ್ಮ ತಾತ ಇದೇ ಕೆಲಸ ಮಾಡ್ತಾರೆ, ಕಲ್ಲು ಕೆಲಸನೇ, ವಿಗ್ರಹ ಕೆಲಸನೇ ಮಾಡ್ತಾರೆ. ಮತ್ತು ನಮ್ಮ ತಂದೆನೂ ಮಾಡ್ಕೊ ಬರ್ತಾಯಿದ್ರು, ಮತ್ತು ಈಗ ನಾವು ಮಾಡ್ತಾಯಿದ್ದೀವಿ. ನಾವು ಇದೇ ಕೆಲಸ ಮಾಡೋದ್ರಿಂದ ಈ ಕಲ್ಲನ್ನ ಸಂಬಂಧ ಹುಡ್ಕ ಹುಡ್ಕಾಟ ಅಂತಂದರೆ ಎಲ್ಲಿ ಕಲ್ಲು ಸಿಗುತ್ತೋ ಅಲ್ಲಿ ಕಲ್ಲುಗಳನ್ನ ತಗೊಂಡು ವಿಗ್ರಹಗಳನ್ನ ಮಾಡೋದೇ ನಮ್ಮ ಕುಲಕಸಬಾಗಿರುತ್ತೆ. ಅದರಿಂದ ಇವರು ಜಮೀನವರು ನಮ್ಗೆ ಹೇಳ್ತಾರೆ, ಹೇಳಿದಾಗ ಈ ಥರ ಕಲ್ಲು ಭೂಮಿಗೆ ಅಡ್ಡವಾಗಿದೆ, ನಮಗೆ ಜಮೀನು ಉಳೋಕ್ಕೆ ಸ್ವಲ್ಪ ಇದನ್ನು ಎತ್ಕೊಂಡು ನಿಮಗೆ ಯೂಸ್ ಆದರೆ ನೀವು ಕಲ್ಲು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಾವು ಬಂದು ಚೆಕ್ ಮಾಡಿದೆ, ಜೆ ಸಿ ಬಿ ಹಾಕಿ, ಅಂದರೆ ಪರ್ಮಿಷನ್ ಏನೂ ತೊಗೊಂಡಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಇದು ಯೂಸ್ ಆಗುತ್ತೆ ಅಂತಂದಾಗ ಮೇಲ್ಗಡೆ ತೆಗೆದು ಹಾಕಿದ್ವಿ. ತೆಗೆದಾದ ಮೇಲೆ ಒಂದು ಒಂದು ಎರಡು ಮೂರು ತಿಂಗಳು ಹಂಗೆ ಬಿದ್ದಿತ್ತು. ಜಮೀನವ್ರಿಗೂ ಸಹ ಹೇಳಿರಲಿಲ್ಲ, ಅದು ಹಂಗೆ ಬಿದ್ದಿತ್ತು. ಆ ಬಿದ್ದಿದ್ದಂಥ ಕಾಲದಲ್ಲಿ ಅವರು ನಮ್ಮ ಇವರು ಸುರೇಂದ್ರ ವಿಶ್ವಕರ್ಮ ಅವರು ಫೋನ್ ಮಾಡಿ, ಹಿಂಗೆ ಹಿಂಗೆ ಅಯೋಧ್ಯೆ ರಾಮನಿಗೆ ಕಲ್ಲು ಹುಡುಕ್ತಾ ಇದ್ದೀವಿ, ನಿಮ್ಮ ಕಡೆಯಿಂದ ಯಾವುದಾದ್ರು ಇದ್ದರೆ ನೋಡಿ, ನಮ್ಮ ಹೆಗ್ಗಡದೇವನಕೋಟೆ ಕಪ್ಪು ಶಿಲೆ ಅಂದರೆ ಫೇಮಸ್ಸು, ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡೋಣ, ಎಲ್ಲ ಕಡೆಯಿಂದನೂ ಕಲ್ಲುಗಳು ಬರ್ತಾಯಿದೆ, ಚೆನ್ನೈ ಮತ್ತು ರಾಜಸ್ಥಾನ ಮತ್ತು ಗಂಡಕ್ಕಿ ನದಿ ಕಲ್ಲು ಮಂಗಳೂರಿಂದ ಬರ್ತಾಯಿದೆ ಅಂತ ಹೇಳಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾವು ಚೆನ್ನೈಯಲ್ಲಿದ್ದೀವಿ, ನಾವು ಡೈರೆಕ್ಟಾಗಿ ಇಲ್ಲಿಂದ ಬಂದುಬಿಡ್ತೀವಿ ಏರ್ಪೋರ್ಟಲ್ಲಿ, ನೀವು ಬಂದು ಪಿಕಪ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಾನು ಬಂದು ಕರ್ಕೊಬಂದು ಕಲ್ಲುಗಳನ್ನ ತೋರಿಸ್ದೆ. ಕಾ ಏರ್ಪೋ ನಮ್ಮ ಮೈಸೂರು ಏರ್ಪೋರ್ಟಿಂದ ಕರ್ಕೊಬಂದು ಕಲ್
ನೀವೇ ಕರ್ಕೊಂಬಂದು ಈ ಜಾಗ ಎಲ್ಲ ಕಲ್ಲುಗಳೆಲ್ಲ ತೋರಿಸಿದ್ರಾ?
ಹೌದು ಸರ್, ನಾನೇ ಕರ್ಕೊಬಂದು ತೋರಿಸ್ದೆ. ತೋರಿಸ್ಬಿಟ್ಟು ಈಗೆಲ್ಲ ಇಷ್ಟು ದೊಡ್ಡದಿದೆ ಕಲ್ಲು ಆಗತ್ತಾ ಗುರುಗಳೇ ಅಂತ ಕೇಳಿದಾಗ, ಬಂದ ತಕ್ಷಣನೇ ರಾಮನಿಗೆ ಏಳು ಮಾಡಿಸಿದಂಥ ಕಲ್ಲು ತುಂಬ ಚೆನ್ನಾಗಿದೆ ನನ್ನ ಮನಸ್ಸಿನ ಪ್ರಕಾರ, ಆದರೆ ಆಗಲಿ ಒಂದು ಸೆಲೆಕ್ಟ್ ಮಾಡೋಣ, ದೇವರ ಆಶೀರ್ವಾದ ರಾಮಂದು ಏನಾದರೂ ಆಶೀರ್ವಾದ ಇತ್ತು ಅಂದರೆ ಆಗಲಿ ನಮ್ಮದು ಒಂದೊಂದು ಕಳ್ಸೋಣ ಅಂತೇಳಿ ಅವರು ತೀರ್ಮಾನ ಮಾಡ್ತಾರೆ ನಮ್ಮ ಸುರೇಂದ್ರ ವಿಶ್ವಕರ್ಮ ಅವರು. ಅದಾದ ಮೇಲೇ ನಾವು ಅವರು ಹೇಳಿದ ಮೇಲೆ ಹತ್ತು ದಿನ ನಾವು ಕೆಲವೊಂದು ಕಲ್ಲನ್ನ ಒಂದೇ ದಿನ ನಾವು ವೇಸ್ಟೇಜ್ ಎಲ್ಲ ತೆಗಿತೀವಿ. ನಮ್ಮ ರಾಮನಿಗೆ ಅಂತ ಹೇಳಿ ಅವರು ಹೇಳ್ತಾರೆ, ವಿಶೇಷವಾಗಿ ನಮಗೆ ಕೆಲಸ ಮಾಡಿಸ್ಕೊಡ್ಬೇಕು, ನೀವು ನಾನು ಹೇಳ್ದ ರೀತಿಯಲ್ಲೇ ಮಾಡಿಕೊಡ್ಬೇಕು ಅಂತೇಳಿ ಒಂದು ಎಂಟರಿಂದ ಒಂಬತ್ತು ದಿನ ಕೆಲಸ ಮಾಡೋಕ್ಕೆ ಹೇಳಿ ನಮ್ಗೆ ಇಲ್ಲೇ ರಫ್ ಗಿಫ್ ಎಲ್ಲ ತೆಗ್ಸಿ ಕಳ್ಸೋಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದು. ಅದಾದಮೇಲೆ ಅಲ್ಲಿಗೆ ಹೋಗಿ ತಲುಪಿದ ಮೇಲೆ ನಮಗೆ ಈ ಥರ ನಿಮ್ಮದೇ ಕಲ್ಲು ಸೆಲೆಕ್ಟ್ ಆಗಿದೆ ರಾಮನ ವಿಗ್ರಹಕ್ಕೆ ಅಂತ ಹೇಳಿದ್ಮೇಲೆ ನಮಗೂ ಗೊತ್ತಾಯಿತು ಈ ಜನ ಈ ಜಾಗದ ಪುಣ್ಯ, ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ವಿ ಅಂತೇಳಿ ತುಂಬ ಖುಷಿ ಅನಿಸುತ್ತೆ ಸರ್.
ಎಷ್ಟು ಅಡಿ ಉದ್ದದ ಕಲ್ಲನ್ನು ನೀವು ಕಳಿಸ್ಕೊಟ್ಟಿದ್ದೀರಿ ಇಲ್ಲಿಂದ?
ಸರ್ ಒಂಬತ್ತಡಿ ಎಂಟು ಇಂಚ್ ಕಳಿಸ್ಕೊಟ್ಟಿದ್ದೆ ರಾಮನಿಗೆ ಅಂತ, ಸೀತೆಗೆ ಅಂತ ಎಂಟಡಿ ಕಳಿಸ್ಕೊಟ್ಟಿದ್ದೆ ಸರ್. ಏಳುವರೆ ಅಡಿ ಎಂಟಡಿ ಹತ್ತತ್ರ ಕಳಿಸ್ಕೊಟ್ಟಿದ್ದೆ ಸರ್. ಎರಡು ಕಲ್ಲನ್ನ ಫಸ್ಟ್ ಕಳಿಸ್ಕೊಟ್ಟೆ. ಆ ಎರಡು ಕಲ್ಲು ಕಳಿಸಾದ ಮೇಲೆ ಅಲ್ಲಿಗೆ ಹೋಗಿ ಕಲ್ಲು ಸೆಲೆಕ್ಟ್ ಆದಮೇಲೆ ಟೆಸ್ಟಿಂಗ್ ಎಲ್ಲ ಪಾಸ್ ಆದಮೇಲೆ ಮತ್ತು ಅಯೋಧ್ಯೆಯಿಂದ ಗುರುಗಳು ಬಂದಿದ್ದರು. ಗುರುಗಳು ಬಂದು ಅವರ ಕಲ್ಲನ್ನ ನಿಮ್ಮ ಕಲ್ಲೇ ಓಕೆ ಆಗಿದೆ, ಯಾವ ಭೂಮಿಲಿ ತೆಗೆದ್ರಿ ಏನು ಅಂತ ಕೇಳಿ ಇಲ್ಲಿಗೆ ಬಂದು ಒಂದು ಪೂಜೆ ಕಾರ್ಯಕ್ರಮಗಳೆಲ್ಲ ಮಾಡಿ ಅವತ್ತೊಂದು ದಿನವೇ ಜಮೀನವ್ರು ಯಾರಿಗೂ ಗೊತ್ತಿರಲಿಲ್ಲ, ನಾವೇ ನಮ್ಮ ಕ್ವಾರೆ ಕೆಲಸ ಮಾಡೋ ನಮ್ಮ ಟೀಮೇ ನಾವೇನಿದ್ದೀವಿ ನಾವು ಮಾತ್ರ ಬಂದು ಪೂಜೆ ಮಾಡಿ ಒಂದು ಮಾರ್ಕಿಂಗ್ ಮಾಡಿಸಿ ಮಾಡಿಸಿದ್ವಿ. ಯಾಕಂತಂದರೆ ನಮಗೆ ಸೆಲೆಕ್ಟ್ ಆಗುತ್ತೋ ಬಿಡುತ್ತೋ ಮತ್ತು ನಮ್ಮ ಜಮೀನವ್ರಿಗೆ ಹೇಳಿ ಫೇಲ್ ಆಗೋದು ಬೇಡ ಅಂತೇಳಿ ಒಂದು ವರ್ಷ ಕಾಲ ಯಾರಿಗೂ ಹೇಳಿರಲಿಲ್ಲ, ಸುಮ್ಮನೆ ಮುಚ್ಚಿಟ್ಬಿಟ್ಟಿದ್ದೆ. ಅಲ್ಲಿ ಸೆಲೆಕ್ಟ್ ಆಗಿ ವಿಗ್ರಹ ನಮ್ಮದೇ.
ಸೆಲೆಕ್ಟ್ ಆದಮೇಲೆ ನೀವು ಇವ್ರಿಗೆಲ್ಲ ವಿಚಾರ ತಿಳಿಸಿರೋದು?
ಹೌದು ಸರ್, ಇವ್ರು ಯಾರಿಗೂ ವಿಷಯ ಗೊತ್ತಿರಲಿಲ್ಲ, ನನ್ನೊಬ್ಬನಿಗೆ ಗೊತ್ತಿದ್ದದ್ದು. ನಮ್ಮ ಕೆಲಸ ಮಾಡೋಂಥವ್ರಿಗೂ ಸದಾ ನಾನು ಹೇಳ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮದು ವಿಗ್ರಹ ಕೂತ್ಕೊಳ್ಳುತ್ತೆ ಅನ್ನೋದಾಗೆ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ನಮ್ಮದು ಬಿಟ್ಬಿಟ್ಟು ಬೇರೆ ವಿಗ್ರಹ ಕೂತ್ಕೊಂಡಾಗ ನಾವು ಏನು ಹೇಳ್ಕೊಳಕ್ಕಾಗಲ್ಲ, ಹೇಳಿ ಫೇಲ್ ಆಗಿಬಿಡ್ತೀವಿ ಅಂತೇಳಿ ನಾನು ಯಾವುದೇ ವಿಷಯನೂ ಹೇಳ್ಕೊಂಡಿರಲಿಲ್ಲ ಸರ್. ಜಮೀನವ್ರಿಗೂ ಸಹ ಹೇಳಿರಲಿಲ್ಲ. ಅಲ್ಲಿ ನಮ್ಮ ಇವರು ಸುರೇಂದ್ರ ವಿಶ್ವಕರ್ಮ ಅವರು ಹೇಳಿದ್ರು, ನೀನು ಕೊಟ್ಟಿರೋಂಥ ಕಲ್ಲಲ್ಲೇ ಎರಡು ಕಲ್ಲನ್ನ ವಿಗ್ರಹ ಕೊಟ್ಟಿದ್ವಿ, ಮತ್ತು ಒಂದು ಜೆ ಎಲ್ ಭಟ್ರಿಗೆ ಮತ್ತು ಒಂದು ಅರುಣ್ ಯೋಗಿರಾಜ್ಗೆ. ಅರುಣ್ ಯೋಗಿರಾಜ್ ಕಲ್ಲೇ ಸೆಲೆಕ್ಟ್ ಆಗಿದೆ, ನೀನು ಹೆಮ್ಮೆಯಿಂದ ಹೇಳ್ಕೊ ಅಂತ ಹೇಳಿದ್ರು. ಆ ಹೇಳ್ಕೊ ಅಂದಮೇಲೆ ಜನವರಿ ಇಪ್ಪತ್ತೆರಡಕ್ಕೆ ಹೋದ ವರ್ಷ ಕೂರಿಸ್ಬೇಕು ಅಂತೇಳಿ ಅದಕ್ಕೆ ಒಂದು ವಾರ ಮುಂಚಿತವಾಗಿ ಸೆಲೆಕ್ಟ್ ಮಾಡಿದರು. ಆವಾಗ ನಾನು ಜಮೀನು ಓನರ್ಗೆ ನಿಮ್ಮ ಜಾಗದಲ್ಲಿ ತೆಗೆದಿದ್ದ ಕಲ್ಲೇ ನಾನು ಈಗ ಅಯೋಧ್ಯೆಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳ್ದೆ. ಆವಾಗ ಸಂತೋಷಪಟ್ಟು ಮತ್ತು ಎಲ್ಲ ಶಾಸಕರು ಮತ್ತು ಎಂ ಪಿಗಳು ಎಲ್ಲ ಬಂದು, ನಮ್ಮ ಪ್ರತಾಪ್ ಸಿಂಹ ಸರು ಎಲ್ಲ ತುಂಬ ಜನ ಬಂದಿದ್ರು, ವತ್ಸಲ ಸರ್ ಎಲ್ಲ ಬಂದಿದ್ದರು. ಬಂದು ಒಂದು ಪೂಜೆ ಕಾರ್ಯಕ್ರಮ ಮಾಡಿ, ಮತ್ತು ಈ ಜಾಗಕ್ಕೆ ರೋಡು ಇರಲಿಲ್ಲ, ಎಲ್ಲ ರೋಡೆಲ್ಲ ಮಾಡಿಸ್ಕೊಟ್ಟು ಮೂರೇ ದಿನದಲ್ಲಿ ಕೆಲವೊಂದು ಈ ಜಾಗಗಳಿಗೆಲ್ಲ ಬರೋಕ್ಕೆ ಆಯ್ತಿರಲಿಲ್ಲ. ಎಲ್ಲ ತುಂಬ ಹೆಮ್ಮೆಯಿಂದ ಮೂರೇ ದಿನದಲ್ಲಿ ನಮ್ಮ ಜಿ ಟಿ ದೇವೇಗೌಡರು ಮಾಡಿಸ್ಕೊಟ್ರು, ಎಮ್ ಎಲ್ ಎ ಸಾಹೇಬರು.
ಅಲ್ಲ, ಈ ಕಲ್ಲು ಸೆಲೆಕ್ಟ್ ಆಗಿದೆ ಅಂತ ನೀವೆಲ್ಲ ಎಲ್ರಿಗೂ ಹೇಳಿದ್ಮೇಲೆ ಅವ್ರ ಪ್ರತಿಕ್ರಿಯೆ ಎಲ್ಲ ಹೆಂಗಿತ್ತು, ಎಷ್ಟು ಖುಷಿಪಟ್ಟರು?
ಸರ್ ಪ್ರತಿಕ್ರಿಯೆ ಅಂತಂದರೆ ಹೇಳ್ಕೊಳಕ್ಕೆ ಸಾಧ್ಯ, ನಾವು ಮಾಡಿದ್ವಾ ಅನ್ನೋ ರೀತಿಲಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಒಂದು ಕನಸೋ ಏನು ಅಂತ ನನಗೆ ತುಂಬ ಇದಾಗ್ಬಿಡ್ತು ಸರ್, ಕನ್ಫ್ಯೂಸ್ ಆಗ್ಬಿಟ್ಟೆ ನಾನೇ ಒಂದು ಮೂರು ದಿನ. ಎಲ್ಲ ಬರೋರು ಬಂದು ಹಿಂಗೆ ನೀವೇ ಕಲ್ಕೊಟ್ಟಿದ್ದು ಸೆಲೆಕ್ಟ್ ಆಗಿದೆ, ಕಲ್ಕೊಟ್ಟಿದೆ ಸೆಲೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಸ್ವಲ್ಪ ಜನ ಕನ್ಫ್ಯೂಸು ಮಾಡಿಬಿಟ್ಟಿದ್ರು, ಏ ನಾವು ಕಲ್ಕೊಟ್ಟಿದ್ದೀವಿ ಒಂದು ಅಂಥೇಳಿ ಏನೇನೋ ಊಹಾಪೋಹ ಮಾತುಗಳೆಲ್ಲ ಹೇಳಿ ನಮ್ಮನ್ನು ಮೂಲೆ ಗುಂಪೆ ಮಾಡಿಬಿಟ್ರು ಕೊನೆಗಾಲಕ್ಕೆ. ಸರಿ ಬಿಡಿ, ರಾಮ ಎಲ್ಲ ಎಲ್ಲಿ ಮಾತಾಡಿಸ್ಬೇಕು ಅಲ್ಲಿ ಮಾತಾಡಿಸ್ತಾನೆ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟಿದ್ದೆ. ಯಾಕಂತಂದರೆ ನಾವು ಎಲ್ಲನೂ ಪಬ್ಲಿಸಿಟಿ ಮಾಡ್ಕೊಳಕ್ಕಾಗಲ್ಲ. ಈಗ ನಾವು ಕೊಡೋದೆಲ್ಲ ದೇವ್ರ ವಿಗ್ರಹಕ್ಕೆ ಕಲ್ಲುಗಳನ್ನ ಕೋಟಿಗಟ್ಟಲೆ ಕಲ್ಲು ಕೊಟ್ಟಿದ್ದೀವಿ. ಈಗ ಸಣ್ಣ ಪುಟ್ಟ ಒಂದಡಿಯಿಂದ ಹಿಡಿದು ಹತ್ತಡಿ ತನಕ ಕಲ್ಲು ಕೊಟ್ಟಿದ್ದೀವಿ. ಕೋಟಿಗಟ್ಟಲೆ ವಿಗ್ರಹಗಳೇ ಆಗಿರೋದು ಹೊರತು ಬೇರೆ ಉದ್ದೇಶಕ್ಕೆ ಕೊಟ್ಟಿಲ್ಲ. ಹಂಗಾಗಿ ನಮ್ಮ
ಅಂದರೆ ನೀವು ಮಾಡೋದೆಲ್ಲ ವಿಗ್ರಹಗಳಿಗೆ ಕಳಿಸೋದಾ ಕಲ್ಲುಗಳನ್ನೆಲ್ಲ?
ಹೌದು ಸರ್, ವಿಗ್ರಹ ಬಿಟ್ಟರೆ ಬೇರೆ ಏನಕ್ಕೂ ಯೂಸ್ ಆಗಲ್ಲ ಸರ್ ನಮ್ಮ ಕೃಷ್ಣಶಿಲೆ ಕಲ್ಲು. ಹಂಗಾಗಿ ತುಂಬ ಹೆಮ್ಮೆ ಅನ್ನಿಸ್ತು ಸರ್. ನಾ ಅದರಲ್ಲೂ ಒಂದು ನಾವು ಯಾವುದೋ ಒಂದು ಮೂಲೆಯಲ್ಲಿದ್ದೀವಿ, ನಮಗಿಂತ ಗಣಿಗಾರಿಕೆ ಮಾಡೋರು ಇನ್ನೂ ಮೂರು ಜನ ಇದ್ದಾರೆ.
ಅವ್ರಿಗಿಂತನೂ ನಾವು ಚಿಕ್ಕವರು, ನಾವು ಕೆಳಮಟ್ಟದಲ್ಲೇ ಕೆಲಸ ಮಾಡೋದು. ಅಂತಂದರೆ ನಮ್ಮ ಕೆಲಸ ನಮಗೆ ಹೆಮ್ಮೆ, ನಾವು ಕಮ್ಮಿಯಾಗಿ ಕೆಲಸ ಮಾಡೋರು ನಮ್ಮಂಥವ್ರನ್ನ ಗುರುತಿಸಿ ಒಂದು ರಾಮ ನಿನ್ನಿಂದನೇ ಹೋಗಬೇಕು ಅಂತ ನನಗೆ ಆಶೀರ್ವಾದ ಕೊಟ್ಟು ನಮ್ಮ ಕೈಯಿಂದನೇ ಕೆಲಸ ಮಾಡಿಸ್ಕೊಂಡು ತುಂಬ ಹೆಮ್ಮೆ ಅನ್ನಿಸ್ತು ಸರ್ ನನಗೆ.
ನೋಡಿ, ಆ ಕೋಟಿ ಶಿಲೆ ಕಳಿಸಿದ್ದಕ್ಕೆ ಒಂದು ಮುಕುಟವಾಗಿ ಶ್ರೀರಾಮನ ಬಾಲಮೂರ್ತಿ ಅದರಿಂದ ಪ್ರತಿಷ್ಠೆ ಆಯಿತು.
ಹೌದು ಸರ್, ಅದು ಅದು ರಾಮನ ಪ್ರತಿಷ್ಠಾಪನೆ ಒಂದು ಆಯಿತು. ಆಮೇಲಿಂದ ನಾನು ಚಿತ್ರದುರ್ಗಕ್ಕೆ ಚಿತ್ರದುರ್ಗ ಪಕ್ಕ ಒಂದು ಶನೀಶ್ವರ ಕೊಟ್ಟಿದ್ದೀನಿ. ಅದು ಒಂದು ಇಪ್ಪತ್ತಡಿ ಇಪ್ಪತ್ತೊಂದು ಅಡಿದು ಈಗ ಒಂದು ಏಳೆಂಟು ವರ್ಷದ ಹಿಂದೆ ಕೊಟ್ಟಿದ್ದೀನಿ. ಅದು ಒಂದು ದೊಡ್ಡ ವಿಗ್ರಹನೇ. ಮತ್ತು ಈಗ ಒಂದು ಡಿ ದೇವರಾಜ ಅರಸು ಅವರು ನಮ್ಮ ಮೈಸೂರಲ್ಲಿ ಪ್ರತಿಮೆ ನಡೀತಾ ಇದೆ ಕೆಲಸ, ಸೂರ್ಯಪ್ರಕಾಶ್ ಅವರು ಸರ್ ಅಂತ ಹೇಳಿ ಅವರಿಂದನೇ ಇಷ್ಟೆಲ್ಲ ಪಬ್ಲಿಸಿಟಿ ಆಗಬೇಕಾದ್ರೆ ಮೂಲ ಕಾರಣ ನಮ್ಮ ಸೂರ್ಯಪ್ರಕಾಶ್, ಅರುಣ್ ಯೋಗಿರಾಜ್ ಅವರ ಅಣ್ಣ. ಈ ಇಷ್ಟೆಲ್ಲ ಏರ್ಪಾಡಿಗೂ ಮೂಲ ಕಾರಣನೇ ನಮ್ಮ ಸೂರ್ಯಪ್ರಕಾಶ್ ಸರು. ಯಾಕೆ ಅಂತ ಹೇಳಿದ್ರೆ ನಾವು ಗುರ್ಸೋದು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ರು ಕೈನ. ನಮ್ಮ ಮೀಡಿಯಾದವ್ರಿಗೆಲ್ಲ ಹೇಳಿ, ಏಯ್ ಹೋಗಿ ಕಲ್ಲು ತೆಗ್ದಿರೋನು ಒಂದು ಮೂಲೆ ಗುಂಪಲ್ಲಿದ್ದಾನೆ, ಹೋಗಿ ಅವನನ್ನು ಪ್ರತ್ಯಕ್ಷವಾಗಿ ನೋಡಿ, ಹೋಗಿ ಅವನನ್ನು ಒಂದು ಸ್ವಲ್ಪ ಇದು ಮಾಡಿ ಅಂತೇಳಿ ನಮ್ಮ ಸೂರ್ಯಪ್ರಕಾಶ್ ಸರ್ ಹೇಳಿದ ಮೇಲೇ ನಮ್ಮ ರಾಮದಾಸ್ ಅವರು ಗುರುತಿಸಿದ್ರು, ಗುರು ಅವರು ಗುರುತು ಗುರುತಿಸ್ದಂಗಾಯಿತು, ಮತ್ತು ನಮ್ಮನ್ನು ಗುರುತಿಸ್ದಂಗಾಯ್ತು ಸರ್. ಈಗ ಅವ್ರಿಗೇನೆ ಡಿ ದೇವರಾಜ ಅರಸು ಅವ್ರಿಗೆ ನಮ್ಮ ಮೈಸೂರು ಡಿ ಸಿ ಆಫೀಸ್ಗೆ ನಿಲ್ಸೋಕ್ಕೆ ಅಂತೇಳಿ ಹನ್ನೆರಡು ಅಡಿದೊಂದು ವಿಗ್ರಹ ಮಾಡ್ತಿದ್ದಾರೆ ಅವ್ರ ಮನೆ ಹತ್ರನೇ. ಅದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ನನ್ನ ನಾವು ಮಣ್ಣಾದ್ರೂ ನಾವು ಮಾಡಿರೋ ಕೆಲಸ ಯಾವತ್ತೂ ಶಾಶ್ವತನೇ ಸರ್.
Thank you. ಇದಿಷ್ಟು ಶ್ರೀನಿವಾಸ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna G B Sarguru, Indian T V, Mysuru.